ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಧಿಕ ಮಾಸದ ದಾನಕ್ಕಾಗಿ ಒಂದು ಸುಂದರ ದಂಡಿಯನ್ನು ಬೀಡ್ಸ್ನ ಉಪಯೋಗಿಸಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಈ ದಂಡಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಎರಡು ಕಲರ್ ಬೀಡ್ಸ್ ತೊಗೊಂಡಿದ್ದೀನಿ, ಒಂದು ಗ್ರೀನ್ ಮತ್ತು ಒಂದು ಡಾರ್ಕ್ ಪಿಂಕು. ಮತ್ತು ಈ ರೀತಿ ತಂತಿಯನ್ನು ತೊಗೊಂಡಿದ್ದೀನಿ. ಈ ರೀತಿಯ ತಂತಿ ನಿಮಗೆ ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಎಲ್ಲ ಸಿಗುತ್ತೆ. ಮತ್ತು ಈ ರೀತಿ ಗೋಲ್ಡನ್ ರಿಂಗ್ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ಈಗ ಮೊದಲನೇದಾಗಿ ಈ ಗೋಲ್ಡನ್ ರಿಂಗಿಗೆ ಈ ತಂತಿಯನ್ನು ಹೀಗೆ ಮೂರು ತಂತಿಯನ್ನು ಸೇರಿಸ್ಬಿಟ್ಟು ನಾಟ್ ಹಾಕ್ಕೋಬೇಕು. ಅಂದರೆ ಹೀಗೆ ಸುತ್ಕೊಂಡ್ಬಿಟ್ರೆ ನೀಟಾಗಿ ಗ್ರಿಪ್ ಬರುತ್ತೆ. ಆರಾಮಾಗಿ ಕೈಯಲ್ಲೇ ಹೀಗೆ ಮಾಡ್ಕೋಬೋದು. ನಂತರ ಹೀಗೆ ಡಿವೈಡ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಹೀಗೆ ಒಮ್ಮೆ ಸೆಟ್ ಮಾಡ್ಕೊಳ್ಳೋಣ. ಫಸ್ಟೇ ನಾನು ನೋಡಿ ಈ ರೀತಿ ಮೂರನ್ನು ಸೇರಿಸ್ಕೊಂಡು ಪಿಂಕ್ ಕಲರ್ ಬೀಡನ್ನ ಹಾಕ್ತಾಯಿದ್ದೀನಿ. ಹೀಗೆ ಜಾರಿಸ್ಕೋಬೇಕು ಎಂಡ್ವರೆಗೂ ಈ ರೀತಿಯಲ್ಲಿ. ನಂತರ ಹೀಗೆ ಡಿವೈಡ್ ಮಾಡ್ಕೋಬೇಕು. ಡಿವೈಡ್ ಮಾಡಿಕೊಂಡು ಗ್ರೀನ್ ಕಲರ್ ಹಾಕ್ತಾಯಿದ್ದೀನಿ ಹೀಗೆ. ನಂತರ ಈ ಕಡೆ ಸೈಡ್ ಒಂದು ಗ್ರೀನ್ ಕಲರ್ ಬೀಡನ್ನ ಹಾಕ್ತಾಯಿದ್ದೀನಿ.
ಹೀಗೆ ಈ ರೀತಿ ಬರುತ್ತೆ. ನಂತರ ಮತ್ತೆ ಮೂರನ್ನು ಸೇರಿಸ್ಕೋಬೇಕು. ಮೂರನ್ನು ಸೇರಿಸ್ಕೊಂಡು ಹೀಗೆ ಪಿಂಕ್ ಕಲರ್ ಬೀಡನ್ನು ಹಾಕ್ಕೋತಾ ಇದ್ದೀನಿ. ಈ ತಂತಿಗೆ ಹಿಡಿಯೋ ಅಂತಹ ಬೀಡನ್ನೇ ತಗೋಬೇಕಾಗತ್ತೆ. ಹೀಗೆ ಹೀಗೆ ತಗೊಂಡು ಎಲ್ಲವನ್ನು ಸ್ವಲ್ಪ ಹೀಗೆ ನೀಟಾಗಿ ಹೀಗೆ ಎಳ್ಕೋಬೇಕು. ಮತ್ತು ಗ್ರೀನ್ ಕಲರ್ ಬೀಡನ್ನ ಹಾಕ್ತಾಯಿದ್ದೀನಿ. ಆ ಕಡೆ ಒಂದು, ಈ ಕಡೆ ಒಂದು ಗ್ರೀನ್ ಕಲರ್ ಬೀಡು, ಮತ್ತು ಮೂರನ್ನು ತಂತಿಯನ್ನು ಸೇರಿಸ್ಕೊಂಡು ಪಿಂಕ್ ಕಲರ್ ಬೀಡನ್ನು ಹಾಕ್ಕೋಬೇಕು. ನೋಡಿ, ಈ ರೀತಿಯಲ್ಲಿ ಬರುತ್ತೆ. ಹೀಗೆ ಇದೇ ರೀತಿ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಇಷ್ಟುದ್ದ ರೆಡಿಯಾಗಿದೆ. ಇವಾಗ ಎಂಡಲ್ಲಿ ಮತ್ತೊಂದು ಪಿಂಕ್ ಕಲರ್ ಬೀಡನ್ನೇ ಹಾಕಿಬಿಟ್ಟು ನೋಡಿ ಹೀಗೆ ಇದನ್ನು ಟೈಟಾಗಿ ಹೀಗೆ ಎಳ್ಕೋಬೇಕು. ಈಗ ನಾನು ಎಕ್ಸ್ಟ್ರಾ ತಂತಿಯನ್ನು ಕಟ್ ಮಾಡಿಬಿಟ್ಟು ಎಂಡಲ್ಲಿ ಮತ್ತೊಂದು ಗೋಲ್ಡನ್ ರಿಂಗನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಎಕ್ಸ್ಟ್ರಾ ಅನ್ನಿಸ್ತಿದೆ, ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ಟೈಟಾಗಿ ಟರ್ನ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಟೈಟ್ ಮಾಡ್ಕೊಂಡಿದ್ದೀನಿ. ಎರಡು ಸೈಡು ಕರೆಕ್ಟಾಗಿ ಗ್ರಿಪ್ ಆಗಿದೆ. ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂತ.
ಇದೇ ರೀತಿಯಲ್ಲಿ ನೀವು ಗೋಲ್ಡನ್ ಕಲರ್ ತಂತಿಯನ್ನು ಸಹ ಉಪಯೋಗಿಸ್ಕೋಬೋದು. ಇದು ತೊರಪಿಗೆ ಹಾಕೋದಕ್ಕೆಲ್ಲ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಗೋಲ್ಡನ್ ತಂತಿ ಆದರೆ ಒಳ್ಳೆ ಗೋಲ್ಡಲ್ಲೇ ಮಾಡಿರೋ ಹಾಗೆ ಕಾಣಿಸುತ್ತೆ ಫ್ರೆಂಡ್ಸ್. ಅಧಿಕ ಮಾಸದಲ್ಲಿ ಈಗ ಹೇಗಿದ್ದರೂ ಅಧಿಕ ಶ್ರಾವಣ ಅಲ್ವಾ, ಈ ರೀತಿಯ ಬೀಡ್ಸ್ಗಳಿಂದ ಮಾಡಿ ದಾನ ಕೊಡೋದಕ್ಕೆ ತುಂಬ ಚೆನ್ನಾಗಿರತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.